ಹಲೋ
ಮಂಗಳವಾರ.
ಅಣ್ಣ.
ಹಲೋ ಅಣ್ಣ,
ಏನ್ ಮಾಡ್ತಿದ್ಯಪ್ಪ ಕಂದ?
ಸ್ವತಃ ತರೀತಾ ಇದ್ದೀನಿ. ಇದು ನಾನೀಗ ಬಾತ್ರೂಮ್ ಕುಂತಿದ್ದೀನಿ ಸ್ವಾಮಿ.
ಎಲ್ಲನ ಕುಂತಿರು, ನಾನೊಂದು ಶಪಥ ಮಾಡ್ಬಿಟ್ಟಿದ್ದೀನೋ ಕಂದ ಮಗನೇ.
ಹಾಂ, ಆಯ್ತು ಆಯ್ತು ಮಾಡಿ.
ಏನಂತ ಗೊತ್ತೇನೋ,
ಹಾಂ
ಇವತ್ತು ರಾತ್ರಿ
ಹಾಂ
ಒಂದು ಸರಿ ಊಟ ಮಾಡಿ ರಾತ್ರಿ 8 ಗಂಟೆಗೆ ಒಂದ್ಸರಿ ಊಟ ಫಲಾಹಾರ ಸೇವಿಸ್ಬಿಡ್ತೀನಿ.
ಹಾಂ ಹಾಂ
ಇನ್ನೊಂದು ವರ್ಷ ಊಟ ಮಾಡಲ್ಲ ಕಣ ನಾನು, ಹಂಗೆ ಇರ್ತೀನಿ.
ಸತ್ತೋಗಲ್ವ ಸ್ವಾಮಿ?
ಆ
ಸತ್ತೋಗಲ್ವಾ?
ಇಲ್ಲ, 2020 ಬರತಕ ನಾನು ಊಟ ಮಾಡಲ್ಲ ಕಣ.
ಹಾಂ,
ಇವತ್ತೊಂದ್ ದಿವಸ ಊಟ ಮಾಡ್ತೀನಿ.
ಒಂದಿನ ಉಪವಾಸ ಇದು ಎಂತದ ಇದ್ರಾಗೆ ಎಂತದ್ರಾಗೆ ಶಿವರಾತ್ರಿ ಹಬ್ಬದಾಗ ಒಂದಿನ ಉಪವಾಸ ಇರ್ತಾರಲ್ಲ, ಅವರೇ ಎಳ್ನೀರು, ಆಮೇಲೆ ಇದೆಂತದು ಇದು ಕಲ್ಲಂಗಡಿ ಹಣ್ಣು, ಬಾಳೆಹಣ್ಣು ಅಂಥದಿಂತ ತಿಂತಾರೆ.
ಹ್ಮ್.
ನೀವು ಇನ್ನೊಂದು ವರ್ಷ ಅಂತಂದ್ರೆ 3 ದಿನ ಬರ್ತೀರಲ್ಲ ಸ್ವಾಮಿ, ಹೊರಗೆ ಹೋಗ್ತೀರ ಅಷ್ಟೇ.
ಇಲ್ಲ ಕಣ ಕಂದ, ನಾನೇನ್ ಗೊತ್ತೇನು, 2019ಕ್ಕೆ ಇವತ್ತು ಲಾಸ್ಟ್ ಊಟ ಮಾಡಿದ್ರೆ ಇನ್ನು 2020 ಬರತಕ ನಾನು ಊಟ ಮಾಡಲ್ಲ, ಒಂದು ಇನ್ನು ಮುಂದಿನ ವರ್ಷ ತನಕ ಊಟ ಮಾಡಲ್ಲ ಕಣ.
ಸಾಯಂಕಾಲ ಹಾ,
ಇದು ನಿನ್ನ ಮೇಲೆ ಆಣೆ.
ನಮ್ಮ ಮನ್ಯಾಗ ನಾವು ಇಲ್ಲ ಸ್ವಾಮಿ, ಊಟ ಮಾಡ್ತೀವಿ, ನಾವು ಟೀ ಕುಡಿತೀವಿ, ಊಟ ಎಲ್ಲ ಮಾಡ್ತೀವಿ. ಒಟ್ಟು ನಮ್ಮ ಮೇಲೆ ಯಾಕೆ ಹಣೆ ಇಕ್ತೀರಿ? ಯಾರನ್ನ ಸಾಯರ್ ಮೇಲೆ ಹಣೆ ಕೇಳ್ರಿ,
ಹಾ,
ಯಾರನ್ನ ಸಾಯರ್ ಮೇಲೆ ಹಣೆ ಕೇಳ್ರಿ. ನಾವು ಊಟ ಎಲ್ಲ ತಿಂತೀವಿ, ಇನ್ನು ವರ್ಷ ಎಲ್ಲ ವರ್ಷ ಒಂಬತ್ತು ಊಟ ಮಾಡ್ತಲೇ ಇರ್ತೀವಿ.
ನಿನ್ನ ಮಡದಿ ವಿಶಾಲಮ್ಮನ ಮೇಲೆ ಆಣೆ,
ಅಲ್ಲ, ನೀವು ಎಲ್ಲ ನಿರ್ಧಾರ ಮಾಡ್ಕೊಂಡಿದ್ದೀರ, ನಿಮ್ಗೆ ಮಕ್ಳಿಲ್ಲ, ಮರಿಲ್ಲ, ಸಂಸಾರ ಇಲ್ಲ, ಸ್ವಾಮಿಗಳು. ನೀವು ಯಾರ್ಗಾನ ಬೇರೆ ಬೇರೆ ಸ್ವಾಮಿಗಳ ಮೇಲೆ ಹಣೆ ಇಕ್ರಿ.
ನಿನ್ ಮಕ್ಳ ಮೇಲೆ.
ಅದೇನು ಮಾತು ಸ್ವಾಮಿ, ಒಬ್ಬ ಗುರುಗಳಾದರು ಆಮೇಲೆ ಸ್ವಾಮಿಗಳ ಹೇಳೋ ಮಾತುಗಳು ನೋಡಿ. ನಮ್ಮ ಸ್ವಾಮಿಗಳು ಇದಕ್ಕೋಸ್ಕರನ ಪ್ರಧಾನಮಂತ್ರಿನೇ ಬರ್ತಾವ್ರ ನಾಳೆ.
ಹೌದೌದು
ಅಂತಂದ್ರೆ ನೀವು ವರ್ಷಗಟ್ಟಲೆ ಉಪವಾಸ ಇರೋ, ವರ್ಷಗಟ್ಟಲೆ ಉಪವಾಸ ಇರೋರು ಇಡೀ ದೇಶನೇ ನಿಮ್ಮನ್ನ ನೋಡಕ್ ಬರ್ತೈತೆ, ಇಡೀ ಪ್ರಪಂಚನೇ.
ಕಂದ, ಕಂದ. ಹ್ಮ್. ಕಂದ, ನನಗೆ ಜ್ಞಾನೋದಯ ಆಗಿದೆ ಕಣ.
ಓ
ಏನ್ ಗೊತ್ತೇನೋ,
ಹಾ,
ನಿನ್ನ ಶಿಷ್ಯನಾಗಿ ಮಾಡ್ಕೋಬೇಕು ಅಂತ ಕಣ.
ಶಿಸ್ತಿನಾಗಿ ಮಾಡ್ಕೊಳಕ್ ಹೋದ್ರೆ ಇಲ್ಲಿ ಮನೆದಾಗ ಹೋಗಿದಾರ ಸ್ವಾಮಿ.
ಯಾಕ
ಅಂತನೇ ಯಾಕೆ ಸಂಸಾರ ಕಟ್ಕೊಂಡಿದ್ದೆ, ಮಕ್ಳು ಮರಿ ಹುಟ್ಟಿಸ್ದೆ, ಹಂಗೆ ಹಿಂಗೆ ಕೂತ್ ಮನೆ ಬಿಟ್ಟು ಹೋಗಿದ್ಯಾ ಅಂತ ಅಲ್ಲಿಗೆ ಹುಡುಕಿ.
ಅವ್ರಿಗೆಲ್ಲ ಏನ್ ಬೇಕೋ ಒದಗಿಸ್ಬಿಟ್ಟಿ.
ಹಾ, ಅಲ್ಲಿಗೆ ಹುಡುಕಿ ಬಂದು ಬಟ್ಟೆ ಎಲ್ಲ ಬಿಚ್ಚಿ ಹಸ್ಬಿಟ್ಟು ಹಂಗೆ ಎಳ್ಕೊಂಬಂದ್ಬಿಡ್ತಾರೆ.
ಇಲ್ಲ ಇಲ್ಲ, ನಿಂಗೆ ದೀಕ್ಷೆ ಕೊಡ್ತೀನಿ.
ಶಿಕ್ಷೆನಾ?
ಹಾ,
ಶಿಕ್ಷೆನಾ?
ದೀಕ್ಷೆ ದೀಕ್ಷೆ. ನೀನ್ ನನ್ನ ಶಿಷ್ಯನಾಗು, ನಿನ್ ಮಕ್ಳಿಗೆಲ್ಲ ಮದುವೆ ಮಾಡೋ ಜವಾಬ್ದಾರಿ ನಂದಿರ್ಲಿ.
ಹಾ
ಆಮೇಲೆ ನಿನ್ ಹೆಂಡತಿಗೆ ಒಂದ್ ಗತಿ ಕಾಣ್ಸಣ ಏನನ್ನ ಮಾಡಿ.
ಹಾ,
ನೀನ್ ನನ್ನ ಶಿಷ್ಯ ಆಗ್ಬೇಕಷ್ಟೇ.
ನೀವು ಆರೋಗ್ಯ ಕಾಪಾಡ್ಕೊಳ್ಳಿ. ಅದೇ ಇದು ಸೌಂಡಿಂದ ಸ್ವಲ್ಪ, ಆಮೇಲೆ ಇದು ಎಂತೆಂತ ಕಾಯಿಲೆ ತಿರುಗಿ ಏನು ಸ್ವಾಮಿ ಅದು ಹಿಂದಗಡೆ ನಾವು ಅದೇ ಬಾತ್ರೂಮ್ಗೆ ಹೋಗ್ತೀವಲ್ಲ,
ಯಾವ ಹಿಂದಗಡೆ?
ಬಾತ್ರೂಮ್ಗೆ ಹೋಗ್ತೀವಲ್ಲ ಸ್ವಾಮಿ, ಹಿಂದಗಡೆ ಇದು ಟಾಯ್ಲೆಟ್ ಹೋಗುತ್ತಲ್ಲ,
ನಾವ್ ಹೋಗಲ್ಲಪ್ಪ ಯಾವ ಹಿಂದ್ಗಡೆಗೂ, ನಾ ಬಾತ್ರೂಮ್ಗೆ ಹೋಗೋದು.
ಅದೇನಾ ಅದು ಹೋಗುತ್ತಲ್ಲ,
ಏನದು ಹೋಗುತ್ತಲ್ಲ?
ಏರ್ ಹೋಗುತ್ರಲ್ಲ, ಏರ್ ಹೋಗುತ್ರಲ್ಲ
ಹಾ, ಬಾಯಾಗ
ಅಲ್ಲ, ಇದು ಹಿಂದಗಡೆ
ಹಿಂದಗಡೆ ಅಂದ್ರೆ
ನಾವು ಇದನ್ನ ಕಕ್ಕ ಮಾಡ್ತೀವಲ್ಲ ಸ್ವಾಮಿ,
ಏನಪ್ಪಾ?
ಕಕ್ಕ ಮಾಡ್ತೀವಲ್ಲ,
ಕಕ್ಕ
ಕಕ್ಕ ಕಕ್ಕ ಮಾಡ್ತೀವಲ್ಲ,
ಏನಂಗಂದ್ರೆ ಹೇಳು?
ಲೆಟ್ರಿನ್ ಮಾಡ್ತೀವಲ್ಲ,
ಹ್ಮ್
ಆ ಜಾಗ ಹತ್ರ ಕೂಡ ಸತ್ತು ನಮ್ಗೆ ತಿಳಿದ ಮಟ್ಟಿಗೆ ನೀವು ಈ ಸೌಂಡ್ ಲೆಕ್ಕಾಚಾರ ಹಾಕೊಂಡ್ರೆ
ಹ್ಮ್
ಈ ಸೇತುವೆಗಳು ಅಡಿಕಾಗ್ತಾರಲ್ಲ ನೀರು ಪಾರು ಹೋಗಕ್ಕೆ ಬಳೆಗಳು,
ಹ್ಮ್ ಹ್ಮ್
ಆ ಲೆಕ್ಕಾಚಾರ ಬರುತ್ತೆ ಸ್ವಾಮಿ.
ಯಾಕಪ್ಪ?
ಅಲ್ಲ ಹೇಳೋದು ನೋಡ್ರಿ, ಆ ಲೆಕ್ಕಾಚಾರ ಬರುತ್ತೆ ಅಂತ ನನಗೆ ತಿಳಿದ ಮಟ್ಟಿಗೆ.
ಈಗ ಒಂದ್ ಕೆಲಸ ಮಾಡೋ, ನೀನು ಬಂದು ನನ್ನ ಜೊತೆ ಈ ವರ್ಷ ಊಟ ಮಾಡ್ಬಿಡೋಣ 2019ಕ್ಕೆ.
ಹಾ ಹಾ ಹಾ
ಮುಂದಿನ ವರ್ಷ ತನಕ ಊಟ ಮಾಡೋದ್ ಬೇಡ ಕಣ್, ಬಾರ ನನ್ನ ಜೊತೆ.
ಏನ್ ಸ್ವಾಮಿ ಬಂದ್ರೆ ನಿಮ್ಮ ಇದು ಏರ್ ಕುಡ್ಕೊಂಡ್ ನಾವು ಏನು ಬೇಡ ಸ್ವಾಮಿ,
ಯಾಕಪ್ಪ?
ಬೇಡ ಬೇಡ.
ಈ ವರ್ಷ
ಸಂಸಾರ ಐತೆ, ಸಂಸಾರ ಐತೆ
ಯಾರಿಗೋ?
ನಮ್ಗೆ.
ನನ್ಗೂ ಗೊತ್ತಿಲ್ದಂಗ ಎರಡು ಅವು ಕಣ್, ಸುಮ್ಮಿರಲ್ಲ.
ಎಲ್ಲ ಸ್ವಾಮಿ ಅನ್ನ ಗೊತ್ತಾದ್ರೆ ನೀವು ನಿತ್ಯಾನಂದ ಸ್ವಾಮಿ ಅವ್ರಿವ್ರು ಇದು ರಸಲೀಲೆ ಅಂತದ್ ಇಂಥದ್ದು ಅಂತ ಹಿಡ್ಕೊಂಡು ಬಟ್ಟೆ ಬಿಚ್ಚಿ ಹಾಕಿ ಪಟಾಕಿ ಹಾಕಿ ಡಮೇರ ಬಿಟ್ಬಿಡ್ತಾರೆ ಸ್ವಾಮಿ. ಅಪ್ಪ ನನಗೆ ಅಂತ ಕೆಟ್ಟ ಬಿಡಿ ಸ್ವಾಮಿ, ನಿಮ್ಮ ಇದು ಫೋನ್ ಮಾಡಬೇಡಿ ಇನ್ನು.
ಯಾರಿಗೂ ಹೇಳಕ್ ಹೋಗ್ಬೇಡ.
ಫಂಕ್ಷನ್ಗೆ ಅಥವಾ ಇನ್ನೊಂದಕ್ಕೆ ಮತ್ತೊಂದಕ್ಕೆ ನಾನು ಫೇಸ್ಬುಕ್ ಮಕ್ಕೆ ಪಕ್ಕೆಯನ್ನ ಹಾಕೋಣದ್ ಬಿಟ್ರೆ ಇನ್ನೆಲ್ಲೂ ಇಲ್ಲ ಹಾಕೋಣಲ್ಲ ಸ್ವಾಮಿ. ಎಲ್ಲಿ ನಾನು ಪೌಡ್ರ್ ಎಲ್ಲ ಅಪರೂಪಕ್ಕೆ ಒಂದಿನ ಹಾಕೋಣದು.
ಪೌಡ್ರ್ ಅಲ್ಲೋ ಕಣಲೇ. ಹಲೋ,
ನೀವ್ ಯಾರು ಹೇಳಿ?
ಪೌಡ್ರ್ ಅಲ್ಲ, ಯಾವ ಮಂತ್ರಾಲಯ ಕರ್ಕೊಂಡೋಗಿ ಫೋಟೋ ಹೊಡೆದು ಎಲ್ಲದಕ್ಕೂ ಹಾಕಿದ್ದಲ್ಲ, ಟೀ ಮುಖ ನೋಡೋದಕ್ಕೆ ಅದಕ್ಕೆಲ್ಲ ಹಾಕಿದ್ಯಲ್ಲ, ಇಷ್ಟು ಜನದ ಹಾಳು ಮಾಡಿದಾಯ್ತು, ಈಗ ಇನ್ಯಾವಳ ಮೊಂಚ್ಕೊಂಡಿದ್ಯಾ ಅಲ್ಲಿ ಅವಳನ್ನ?
ಹಾ, ಓಯ್, ಮರ್ಯಾದೆ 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 ತಾಳ್ರಿ. ಯಾಕೆ ಹಂಗೆ ಮಾತಾಡ್ತಾ ಇರೋದ್? ನಾವ್ ಯಾರನ್ನ ಕರ್ಕೊಂಡು ಹೋಗ್ ದೇವಸ್ಥಾನಕ್ಕೆ ಯಾರನ್ನ ಕರ್ಕೊಂಡು ಹೋಗ್ತಾರ? ದೇವ್ರಿಗೆ ಹೋಗೋದ್ ನಾವು, ದೇವ್ರಿಗೆ ಇದು ಭಕ್ತಿಯಿಂದ ಹೋಗೋದು.
ಫೋಟೋ ಆ
ಯಾರನ್ನ ಕರ್ಕೊಂಡು ಹೋಗಿ ಇದಕ್ಕೆಲ್ಲ ಎಲ್ಲಿ ಜಾತ್ರೆಗೆಲ್ಲ ಕರ್ಕೊಂಡು ಹೋಗೋದು ಅಥವಾ ಇನ್ನೊಂದು ಯಾವ್ದಾರ ಮದುವೆಗೆಲ್ಲ ಕರ್ಕೊಂಡು ಹೋಗೋದು. ದೇವಸ್ಥಾನಕ್ಕೆ ಯಾರನ್ನ ಕರ್ಕೊಂಡು ಹೋದ್ರೆ ನಮ್ಗೆ ದೇವ್ರು ಒಳ್ಳೇದ್ ಮಾಡ್ತಾನ.
ಮತ್ತೀಗ
ಯಾರು ಮಾತಾಡೋದು? ನ್ಯಾಯವಾಗಿ ಕುಡಿದ್ಮೇಲೆ ನ್ಯಾಯವಾಗಿ ಹಂಗೆ ಆಗ್ಬೇಕು, ಅದು ಇನ್ನೊಂದು ಬದಲಾಗ್ಬೇಕು.
ಇನ್ನೊಂದ್ ಮಗಳಾಗ್ಬೇಕು, ಇನ್ನೊಬ್ಳು ತಂಗಿ ಆಗ್ಬೇಕಲ್ಲಪ್ಪ, ಅವರಲ್ಲ. ನಿಮ್
ನಮ್ಮನ್ನ ಅಕ್ಕ ತಂಗಿ ಅನ್ನೋದು ಗೊತ್ತಿಲ್ಲ ಲೋಪಾರ್ ನನ್ ಮಕ್ಳು.
ಏ
ಕುಡ್ದು.
ಏಯ್, ನಿಮ್ ಫ್ರೆಂಡು ಮಗಳು ನಿಮ್ ಫ್ರೆಂಡ್ ಹೆಂಡತಿ ಅಲ್ಲ ಕಣಲೇ. ಆ ಕಡೆ ಕೆಂಪ್ ಸೀರೆ ಉಟ್ಕೊಂಡು ನಿಂತವಳಲ್ಲ ಅವಳು ಯಾರು?
ಹಾ, ಅನ್ನ ಅನ್ನ ತಿನ್ನ ಮಾತಾಡು.
ಆ ಕಡೆ ಕೆಂಪ್ ಸೀರೆ ಉಟ್ಕೊಂಡು ನಿಂತವಳಲ್ಲ ಅವಳು ಯಾರು?
ಅವ್ರು ದೇವಸ್ಥಾನಕ್ಕೆ ನಿಮ್ಮ ಯಾರೇನೋ
ನಾ ಹಲೋ,
ನಾವು ಪುಣ್ಯ ಸ್ಥಳಕ್ಕೆ ಹೋಗೋದು ಅಂತವೆಲ್ಲ ಕೆಟ್ಟದು.
ಏಯ್ ಲೈ, ಆ ಕಡೆ ಕೆಂಪ್ ಸೀರೆ ಉಟ್ಕೊಂಡು ಫೋಟೋ ಹೊಡೆದಿರಲ್ಲ ಅವಳು ಯಾವಳ ಅವಳು? ಲೈ, ಯಾರು ಅವಳು?
ಯಾವಳ ಬೇಕಾದ್ರೆ ಕೇಳೋಗ್ರಿ. ನಿಮ್ ಎಲ್ಲ ಕೆಟ್ಟದ್ ಮಾತ ನಿಮ್ಮ ಹತ್ರ ಅವೆಲ್ಲ ಕೆಲ್ಸಗಳು.
ಅಲ್ಲ
ನಾವ್ ಕಣ್ಣೆತ್ತು ನೋಡಲ್ಲ ನಾವು.
ಡೇ.
ನೀವ್ ಯಾರು ಹೇಳಿ?
ನಾನು ಯಾರು ಅಂತ ಗೊತ್ತಾಗ್ಲಿಲ್ವ? ಇಷ್ಟು ದಿವಸ ಫೋನ್ ಮಾಡಿದ್ರು ನಿಂಗೆ.
ಸಿಂಹ ಸಿಂಹ ಅಂದ್ರೆ ಸಿಂಹ ಅಂತ ಮಾತಾಡ ಮಗ. ನನ್ ಸಿಂಹ ಅಂತ ಕರೆಯೋದು ಯಾರು? ಇಲ್ಲ, ಸಿಂಹ ಅಂತ ಕರೆಯೋದು ಯಾರು? ಗ್ಯಾಪ ಈ ರಕ್ತ ಹೋದ್ಮೇಲೆ ಯಾಕೋ ಗ್ಯಾಪ್ನೇ ಬರಲ್ಲ ಮಗ. ಇದು
ನೀನು ಇದಕ್ಕೆ ಹೋಗೋಣ ಅಂತ ಗಾಡಿ ಗಾಡಿ ಟೂರು.
ಹಲೋ,
ಹಲೋ,
ಹೇಳು ಸಿಂಹ.
ಏನ್ ಹೇಳ ಸಿಂಹ?
ಹಾ,
ಏನ್ ಹೇಳ ಸಿಂಹ? ನನ್ಗೆ ಏನ್ ಹೇಳಕ್ಕೆ ಆಗುತ್ತೆ ಅವರೇ?
ನನ್ನ ಹೆಸರು ಮರ್ತೋಗಿದ್ಯಾ ಅಲ್ಲಿ?
ಜ್ಞಾಪನ ತಳಿ ಅವರೇ.
ಹೇಳು.
ನಿಮ್ಗೆ ಎಷ್ಟ್ ಜನ ಮಕ್ಳು ಹೇಳಿ?
ಇಬ್ರು.
ಅದೇ ಹೆಣ್ಣು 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 ಕೊಡ್ಸು ಅಂತ ಹೇಳಿದ್ರಲ್ಲ,
ಹ್ಮ್,
ಮದುವೆ ಆಯ್ತಾ?
ಶೋಭನೆ ಆಯ್ತು ನನ್ಗೂ ನಿನ್ಗೂ.
ಅಲ್ಲ.